ಜಿಲ್ಲಾ ಪಂಚಾಯತಿಗಷ್ಟೇ, ಅಸೆಂಬ್ಲಿಗಷ್ಟೇ, ಪಾರ್ಲಿಮೆಂಟ್ಗೂ ಅಷ್ಟೇ. ನಮ್ಮ ಕ್ಯಾಂಡಿಡೇಟ್ ಇನ್ನ ಬೆಟ್ರಲ್ಲ, ಫಾರ್ ಬೆಟರ್ ಅಲ್ಲ. ನಮ್ಮ ಕ್ಯಾಂಡಿಡೇಟ್ ಇನ್ನ ಫಾರ್ ಬೆಟರ್ ಅಲ್ಲ. We are going with our candidate face and as well as Congress symbol ಹೋಗ್ತಾ ಇದೀವಿ. ಬಿಜೆಪಿಯವರು ಬಿಜೆಪಿ ಸಿಂಬಲ್ ಮರ್ತು ಬಿಟ್ಟಿದ್ದಾರೆ, ವಾಜಪೇಯಿಗೆ ಮರ್ತು ಬಿಟ್ಟಿದ್ದಾರೆ, ಅಡ್ವಾಣಿಗೆ ಮರ್ತು ಬಿಟ್ಟಿದ್ದಾರೆ.
ಇಲ್ಲ ಇಲ್ಲ.
ಸೊ ಈ ಥರ ಉದಾಹರಣೆಗಳು ಭಾಳ ಇದಾವೆ. I think this are the questions you should pose them.
Sir, ಮೂರುವರೆ ಲಕ್ಷದಿಂದ ಗೆಲ್ತೀವಿ ನಾವು ಲೀಡ್ಲಿಂದ ಅಂತ ಹೇಳಿದ್ದಾರೆ.
ಅಲ್ಲ, ಇರ್ಲಿ, ಈಗ ಮೂರು ಲಕ್ಷದಲ್ಲಿ ಗೆಲ್ತಾರೋ ಅಲ್ಲಿ ಮೂರು ಲಕ್ಷದಲ್ಲಿ ಗೆದ್ರು ಕೂಡ ಪಾರ್ಲಿಮೆಂಟ್ನಾಗ ಒಂದೇ ಕುರ್ಚಿ, ಒಂದು ಓಟಕ್ಕೆ ಗೆದ್ರು ಕೂಡ ಪಾರ್ಲಿಮೆಂಟ್ನಾಗ ಒಂದೇ ಕುರ್ಚಿ. ನಾವು ಒಂದು ಓಟಕ್ಕೆ ಗೆದ್ದು ಖಂಡಿತವಾಗಿ ಹೋಗ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಅಶ್ವತಿ ಅವರೇ, ಈ ಭಾಗದ ಯುವಕರಿಗೆ ಅಂದು ಕೊಟ್ಟಿಲ್ಲ, ಈ ಸಲ ಫಸ್ಟ್ ಟೈಮ್ ನಿಮ್ಗೆ ಕೊಟ್ಟಿದೆ ನಿಮ್ಮ ಪಕ್ಷದಾಗ. ಏನು ಅನಿಸ್ತಾ ಇದೆ ನಿಮಗೆ ಯುವಕರಾಗಿ ಇವತ್ತು?
ಇಲ್ಲ, ಇವತ್ತಿನ ದಿವಸ ನಮ್ಮ ಪಕ್ಷದ ಮೇಲೆ ಭಾಳ ಹೆಮ್ಮೆ ಮತ್ತು ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಯುವ ಕಾಂಗ್ರೆಸ್ ಸಂಘಟನೆಯಲ್ಲಿ ಕೂಡ ನಾನು ಭಾಗಿಯಾಗಿದ್ದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ನಂಗೆ ಪಕ್ಷ ಒಂದು ಅವಕಾಶವನ್ನು ಮಾಡಿಕೊಟ್ಟಿತ್ತು. ನನ್ನ ಈ ಸಲವನ್ನು ಮತ್ತು ಗುರುತಿಸಿ ಲೋಕಸಭೆಯಲ್ಲಿ ಒಂದು ಸ್ಪರ್ಧೆ ಮಾಡಲಿಕ್ಕೆ ಕೂಡ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದೆ. ಭಾಳ ಹೆಮ್ಮೆ ಬರುವಂಥದ್ದು.
ಸರ್, ಎಲ್ಲ ಸರ್ವೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಿನ್ನಡೆ ಆಗಿದೆ, ಹಿನ್ನಡೆಯಾಗಿ ಹತಾಶಗೊಂಡಿದ್ದಾರೆ ಕಾಂಗ್ರೆಸ್ನವರು ಅಂತಂದು ಪ್ರಹ್ಲಾದ್ ಜೋಶಿ ಅವರು.
ಅದೇ ಪ್ರಹ್ಲಾದ್ ಜೋಶಿಯವರು ಸರ್ವೆ ಬಗ್ಗೆ ಮಾತನಾಡಬಾರ್ದು ಅಲ್ವಾ? ಈ ದೇಶದ ಹತ್ತು ವರ್ಷದಲ್ಲಿ ಏನಾಗಿದೆ, ಈ ದೇಶ ಯಾವ ಮಟ್ಟಕ್ಕೆ ಪ್ರಗತಿ ಹೋಗಿದೆ. ಸಂತೋಷ್ ಲಾಡಿಗೆ ಅವ್ರು ಕೇಳಿದ್ದೀನಿ ಕೆಲವು ಭಾಷಣಗಳು, ಕಳೆದ ಹತ್ತು ವರ್ಷ ಸರ್ಕಾರ ಏನು ಪ್ರಗತಿ ಮಾ ಆಗಿದೆ ಅದನ್ನ ಬಿಟ್ಟು ಬಿಡ್ತಾರೆ. ತಪ್ಪು ಆರ್ಕೆ ಉತ್ತರ ಕೊಡೋದು, ಸಂತೋಷ್ ಲಾಡಿಗೆ ರಾಹುಲ್ ಗಾಂಧಿ ಥರ ಮಗ ಬೇಕಾ, ನರೇಂದ್ರ ಮೋದಿ ಥರ ಮಗ ಬೇಕಾ, ಈ ಥರ ಇದು ಬೇಕಾ? ಈ ಥರ ಸಂಸದರು ಮಾತನಾಡ್ತಕ್ಕಂಥ ಸರಿ ಇದೆಯಾ? Can you speak like that? See, you should speak about last ten years, what is the progress, what is the development, G D P, ಬಡತನ ನಿರ್ಮೂಲನೆ ಎಷ್ಟಾಗಿದೆ, ಸಾರ್ವಜನಿಕರಿಗೆ ರೈತರಿಗೆ ಎಷ್ಟು ಅನುಕೂಲ ಆಗಿದೆ, ರೈ ನೀವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತನಾಡಬೇಕು, ದೇಶದ ವಹಿವಾಟುಗಳ ಬಗ್ಗೆ ಮಾತನಾಡಬೇಕು, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತನಾಡಬೇಕು.
ಬರಗಾಲ,
ಅದನ್ನೆಲ್ಲ ಬಿಟ್ಕೊಂಡು ಯಾವ ಸಣ್ಣ ಸಣ್ಣ ವಿಷಯಗಳು ಜನಕ್ಕೆ ಡೈವರ್ಟ್ ಮಾಡ್ತಕ್ಕಂಥದ್ದು ಮಾತಾಡಿದ್ರೆ ಏನು ಅರ್ಥ ಇಲ್ಲ.
ಮೊನ್ನೆ
ಶರಣಬಸಪ್ಪ ದರ್ಶನಪುರ ಅವರು ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ. ಏನಂದ್ರೆ, ನಿಮ್ಮ ಸ್ವಕ್ಷೇತ್ರದಲ್ಲಿ ನಮ್ಮ ಅಂದ್ರೆ ಎಲ್ಲರೂ ಮಿನಿಸ್ಟರ್ ಒಂದ್ ವೇಳೆ ಲೀಡ್ ತೋರಿಸ್ಲಿಲ್ಲ ಅಂದ್ರೆ ಕುರ್ಚಿ ಬಿಡ್ಬೇಕಾಗುತ್ತೆ ಅಂತ ಹೇಳಿದ್ದಾರೆ ಸರ್. ಸಚಿವ ಸ್ಥಾನ.
ಅವರು ಅವ್ರು ಹೇಳಿರ್ತಕ್ಕಂಥದಕ್ಕೆ ನಾವು ಈಗ ಈಗ ಪ್ರತಿಕ್ರಿಯೆ ಕೊಡಕ್ಕೆ ಬರಲ್ಲ. ಯಾಕಂದ್ರೆ ಅವರು ಯಾವ ರೆಫರೆನ್ಸ್ನಲ್ಲಿ ಯಾವ ಕಾಂಟೆಕ್ಸ್ಟ್ನಲ್ಲಿ ಯಾವ ಮಾತು ಹೇಳಿರ್ತಾರೆ ಗೊತ್ತಿಲ್ಲ. But it's okay, it's is it is opinion ಅದು.
ಸರ್, ಮೊನ್ನೆ ಪ್ರಹ್ಲಾದ್ ಜೋಶಿ ಅವರು ಯಾರಾದ್ರೂ ಮನೆಯಲ್ಲಿ ಮಕ್ಕಳು ಹುಟ್ಟಿದ್ರೆ ಎರಡ್ ಸಾವಿರ ರೂಪಾಯಿಂದ ನಮ್ಮ ಮಕ್ಕಳು ಹುಟ್ಟಿದ್ದಾರೆ ಅನ್ನೋ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವರು ಇದ್ದಾರೆ ಅಂತಂದು ಹೇಳಿಕೆಯನ್ನು ಕೊಡ್ತಿದ್ದಾರೆ.
ಅಲ್ಲ, ಅವ್ರ ಮನಸ್ಥಿತಿ ಅದು. ಈಗ ಏನಾಗುತ್ತೆ, ಈಗ ಮತ್ತೆ ಎಂಬತ್ತು ಕೆ ಜಿ ಜನಕ್ಕೆ ಅಕ್ಕಿ ಕೊಡಕತ್ತಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರಂತೆ? ಅವ್ರೇನ್ ಮಾಡ್ತಾರೆ ಗೊತ್ತಾ? ಕತೆ ಕಟ್ತಾರೆ, ಯಾರೋ ಒಂದು ಹಿಂಗೆ ಹೇಳಿದ್ರು, ಯಾರೋ ಒಂದು ಹಂಗೆ ಹೇಳಿದ್ರು ಅಂತೇಳಿ. ನೀವೆಲ್ಲಾನು ಕೇಳಿಸ್ಕೊಂಡ್ರೆ ಯಾರು ಹೆಂಗೆ ಹೇಳಿದ್ರು ಅಂತೇಳಿ ನೀವು ಕೇಳಿರ ಆ ಕತೆ. ಈ ಕತೆ ಹೆಂಗಂತಂದ್ರೆ ಬೇರೆ ಬೇರೆ ಹೆಗಲ ಮೇಲೆ ಬಂದೂಕಿಟ್ಟು ಹೊಡೆಯೋ ಕತೆ ಅದು, ಹೊಸ್ತಾಗಿಲ್ಲ ಇದು. ನಾನು ಭಾಳ ಸಲ ಅದನ್ನ ಅಬ್ಸರ್ವ್ ಮಾಡಿದ್ದೀನಿ. ನೀವು ಅದನ್ನೆಲ್ಲ ಬಿಡ್ರಿ, ನಿಮ್ಮ ಕತೆ ಹತ್ತು ವರ್ಷದ ಹೇಳ್ರಿ. ಇದನ್ನು this are all very small tricks which he wants to play and get away with things. ಅದು ನೆಸಿಟಿ ಇದೆಯಾ ಇವತ್ತು? ಅದು ನೆಸಿಟಿ ಇದೆಯಾ ಇವತ್ತು? ಇಪ್ಪತ್ತಾರು ಕೋಟಿ ಜನಕ್ಕೆ ನೀವು ಇವು ಇಪ್ಪತ್ತಾರು ಕೋಟಿ ಜನಕ್ಕೆ ನರೇಗಾದ ಕೆಲಸ ಮಾಡಕ್ ಕೊಟ್ಟಿಲ್ಲ, ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ?
ಬರಗಾಲದ ಹೇಳಿ.
ಯಾವ್ದು ನರೇಗಾನ ಮುಚ್ಚಿಬಿಡ್ತೀವಿ, ನರೇಗಾ ಜನರಿಗೆ ಬರೇ ತೆಗ್ ತೋಡಕ್ ಇಟ್ಕೊಂತ ಹೇಳ್ತಿದ್ದಾರೆ ನರೇಂದ್ರ ಮೋದಿ ಸಾಹೇಬರು. ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನೋಡ್ರಿ. ಮೂಲಭೂತ ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಸುಮ್ಮನೆ ಆರ್ಕೆ ಉತ್ತರ ಕೊಡೋದು, ಈ ತರ ಯಾರೋ ಹೇಳಿದ್ರು ಪಾರ್ಲಿಮೆಂಟ್ನಾಗೆ, ಮತ್ತೆ ಆ ಥರ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಬೈಕೌಟ್ ಮಾಡ್ಲಿಲ್ಲ?
ನೀವು ಅವ್ರಿಗೆ ಯಾಕೆ ಹಂಗೆ ಆ ರೀತಿ ಮಾತಾಡಕ್ ಬಿಟ್ರಿ ಮತ್ತೆ? If somebody speaking like that, is it right? ಅವ್ರ ಮೊದಲು ಅದನ್ನ ಸಮರ್ಥನೆ ಮಾಡ್ಕೊಂತಾರ ಅಂತ ಅರ್ಥನಾ? ಯಾರೋ ಒಬ್ರು ಈ ರೀತಿ ಮಾತಾಡಿದ್ರೆ ಯಾರು ಮಾತಾಡಿದ್ರೆ ಡೀಟೇಲ್ಸ್ ಕೊಡ್ಬೇಕಲ್ವಾ? ಸುಮ್ಮನೆ ನೀವು ಅದನ್ನ ದಯವಿಟ್ಟು ಕೇಳಿ, ಯಾರು ಹೇಳಿದ್ದಾರೆ, ನಿಮ್ಮ ಪಕ್ಷದ ಅದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ? If somebody speaking like that, what is the stand of the B J P? And he being a central government minister, what is his stand? How can he speak in public like that and get away with it?
Sir, ಮತ್ತೆ ಸರ್.
Guarantee guarantee ಬಗ್ಗೆ ಗ್ಯಾರಂಟಿಗಳ ಬಗ್ಗೆ ರೀ.
ಅಲ್ರಿ, ಅವ್ರು ಮಾತಾಡಿರ್ತಕ್ಕಂಥ ಮಾತು ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ.